ADIVASI KARNATAKA.
ಇದು ಮೂಲ ಆದಿವಾಸಿಗಳ ಧ್ವನಿ.
ನನ್ನ ಮನೆ ಕಟ್ಕೊಡೋ ಯಾರು ಕಟ್ಕೊಡ್ತಾರೆ? ನಾವು ವರ್ಕಲ್ ಮನೇಲಿ ಇದ್ದೀನಿ.
ಆಡು ಆಡು ಅಲ್ಲೇ ಕಟ್ಕೊಂಡು ನಮಗೂ ಮನೆ ಇಲ್ಲ, ನಾವು ಸಡ್ಡೊಳಗೆ ಇರೋದು.
ಆಡುಗಳು ಆಡುಗಳು ಅವೇ.
ಅಕ್ಕಿ ಕಾರ್ಡ್ ಇಲ್ಲ, ಅಕ್ಕಿ ಕಾರ್ಡ್ ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಓಟಕ್ಕೆ ಹೋಯ್ತಾರೆ, ಅಕ್ಕಿ ಕಾರ್ಡು ಮಾಡಿಸ್ಕೊಟ್ಟಿಲ್ಲ.
ಓಟೋರ್ ಬರ್ತಾರೆ, ಮಾಡ್ಕೊಡ್ತಾರೆ ತಗೋ.
ಅದೇ ಓಟ್ ಬಂದಾಗ ಮಾತಕ್ಕ ಬರೋದು, ಆಧಾರ ಕಾರ್ಡ್ ಮಾಡ್ಕೊ ಕೊಡ್ತೀವಿ, ID card ಮಾಡ್ಕೊ ಕೊಡ್ತೀವಿ, ಮನೆ ಬರ್ತದೆ, ಲೋನ್ ಕೊಡಿಸ್ತೀವಿ ಅಂತ.
ಇಲ್ಲಿ ಟಾಂಕಿ ಕಟ್ತೀವಿ, ಇಲ್ಲಿ ಟಾಂಕಿ ಕಟ್ಟಿಸ್ತೀವಿ, ಹಂಗೆಲ್ಲ ಅಂತಾರೆ.
ಆ ಓಟ್ ಒಂದ್ ಮುಗೀತು ಅಂದ್ರೆ ಯಾವ ಮನೇನೂ ಇಲ್ಲ, ಯಾವ ಆಧಾರ ಕಾರ್ಡು ಇಲ್ಲ, ಎಂಥದ್ದು ಇಲ್ಲ, ನೀನೇ ಅಂತ ಕೇಳೋರು ದಿಕ್ಕಿಲ್ಲ.
ಏನೋ ಬದ್ಲಿಗೆ ಮಗೊಟ್ಟಾರ ಅವರು ನಮ್ಗೇನು ಮಾಡ್ಕೊಡ್ತಾರೆ ಅಂತ.
ಆಧಾರ್ ಕಾರ್ಡ್ ಇಲ್ವಾ ಈಗ ನಿಮಗೆ?
ನಮ್ಗೆ ಐತೆ, ಕೆಲವ್ರಿಗೆ ಇಲ್ಲಕ್ಕೆ ಇಲ್ಲ, ಆಧಾರ ಕಾರ್ಡ್ಗಳು ಇಲ್ಲ, ರೇಷನ್ ಕಾರ್ಡು ಇಲ್ಲ,
ಹಾಂ.
ರೇಷನ್ ಕಾರ್ಡು ಇಲ್ಲ, ಆಧಾರ್ ಕಾರ್ಡು ಇಲ್ಲ
ವೋಟರ್ ಕಾರ್ಡು ಇಲ್ಲ.
ಏನೋ ಏನಿಲ್ಲ ಕಣಪ್ಪ.
ಒಬ್ಬೊಬ್ರಿಗೆ.
ಸಡ್ಗಳು ಕಟ್ಕೊಂಡು ಸಡ್ಗಳು
ಓಟ್ ಬರ್ತಾ
ಏನಂದ್ರೆ ಓಟಿನ ಲಿಸ್ಟ್ ಏನ್ ಮಾಡಿಸ್ಕೊಟ್ಟಾರ ಗೊತ್ತೇ?
ಕಟ್ಕೊಂಡು ಅವ್ರೆ.
ಅದೇ ಕಾಸು ಕೊಡ್ತಾರಲ್ಲ, ಓಟ್ ಹಾಕ ಕಾಸು ಕೊಡ್ತಾರಲ್ಲ, ಅದು ಮಾತ್ರ ಮಾಡಿಸ್ಕೊಡ್ತಾರೆ.
ಅದನ್ನ ಮಾತ್ರಕ್ಕ ಬಿನ್ನು ಮಾಡ್ಸವ್ರೆ ಮಾಡ್ಸೋರ್ದು.
ಅಕ್ಕಿ ಕಾರ್ಡು ಆಧಾರ ಕಾರ್ಡು ಮಾತ್ರ ಅದು ಮಾತ್ರ ಬೇರೆನೆ ಮಾಡಿಸ್ಕೊಡಲ್ರು.
ಅದು ಅಕ್ಕಿಗಳು ಎಷ್ಟು ಕೊಡ್ತಾರೆ? ಇಷ್ಟ ಇಷ್ಟ
ಮನೇನೂ ಇಲ್ಲ, ಏನೂ ಇಲ್ಲ, ಅವ್ರು ಸಡ್ಡಲ್ಲೇ ಇರೋದು.
ಮನೇಲಿಲ್ಲ ಗಿನೇನೂ ಇಲ್ಲ. ಅಕ್ಕಿ ಕಾರ್ಡು ಆಧಾರ ಕಾರ್ಡ್ ಮಾಡಿಸ್ಕೊಡಲ್ರು.
ಅಲ್ಲಪ್ಪ.
ಓಟ್ ಟೈಮಲ್ಲಿ ಮಾತ್ರ.
ಮನೆ ಇರೋರಿಗೆ ಅವ್ರ ಹೆಸ್ರಲ್ಲಿ ಐತಾ?
ಆ
ಮನೆ ಐತಲ್ಲ ಈಗ ಅವ್ರಿಗೆಲ್ಲ ಹೆಸ್ರಲ್ಲಿ ಐತಾ ಅವ್ರಿಗೆ?
ಕಂದಾಯ ಕಟ್ತಾರೆ, ಸಡ್ಡಿದ್ರು ಕಂದಾಯ ಕಟ್ತಾರೆ, ಸಡ್ಗಳಿದ್ರು ಕಂದಾಯ ಕಟ್ತಾರೆ,
ಶೆಡ್ ಇದ್ರೂ ನಿಮ್ಮ ಹೆಸ್ರಲ್ಲಿ ಐತಾ ಜಮೀನು ಮನೆ ಎಲ್ಲ?
ಸಡ್ಡಿರೋರ್ಗು ಕಂದಾಯ ಕಟ್ಟಿಸ್ಕೊ ಹೋಯ್ತಾರೆ.
ಇಲ್ಲ.
ಇಲ್ಲ.
ಸೊಡ್ಡಿರೋರ್ಗು ಕಂದಾಯ ಕಟ್ಟಬೇಕು ನೋಡಿ.
ಹಾಂ.
ಇಂಥ ಇಂಥ ಜೋಪಡಿಗಳಿದ್ರು ಕಂದಾಯ ಕಟ್ಟಲೇಬೇಕು.
ಸೀಟಿನ ಮನೆ ಮನೆಗಳು ಕಟ್ಕೊಂಡಿರೋರು ಕಂದಾಯ ಕಟ್ಟಬೇಕು, ಮಾಮೂಲಿ ಸಡ್ಡಿರೋರು ಕಂದಾಯ ಕಟ್ಟಬೇಕು.
ಈ ಮನೆಗೂ ಕಂದಾಯ ಕಟ್ಟಬೇಕು.
ಸಡ್ಡಿರೋರು ಯಾಕೆ ಕಟ್ಟಬೇಕು? ನೀರು ಕರೆಂಟು ಎಲ್ಲದಕ್ಕೂ ಸೇರಿಸಿ ಹಾಕ್ತಾರೆ ಸಡ್ಡಿರೋರ್ಗು ಕಂದಾಯ.
ನೀರೆಲ್ಲ ಬಿಡ್ತಾರಾ ಇಲ್ಲಿ? ನೀರು ಕರೆಂಟ್ ಎಲ್ಲ ಆಯ್ತಾ?
ನೀರೆಲ್ಲ ಬಿಡ್ತಾರೆ.
ಹ್ಞೂ
ಇದು ಇವು ಈ ಮುದ್ಕಿರು ಮ್ಯಾಲ್ಗಡೆಯವರೆಲ್ಲ ಈ ಬಾರಿ ಹತ್ತಿ ಬರ್ಬೇಕು ಅಲ್ಲ ಅಂದ್ಬಿಟ್ಟು ಇಲ್ಲೊಂದು ಟ್ಯಾಂಕಿ ಕಟ್ಸ್ರಿ ಅಂತ ಹೇಳ್ತಾರೆ ಈ ಮುದ್ಕಿ.
ಹ್ಞೂ.
ಇನ್ನೊಂದು ಟ್ಯಾಂಕಿ ಹಾಕಿಸ್ಬಿಟ್ರೆ ನಮಗೆ ನೀರು ಅನುಕೂಲ ಕಣಪ್ಪ. ಬಟ್ಟೆ ಬರೀ ಇಂಟ್ಕೊಳಕ್ಕೆ ನೀರೇ ಇಲ್ಲ.
ಕರೆಂಟು?
ಕರೆಂಟ್ ಏನೋ ಎನಿ ಟೈಮ್ ಇರ್ತದೆ, ಕರೆಂಟ್ ಏನು ವ್ಯವಸ್ಥೆ ಏನಿಲ್ಲ.
ಹ್ಞೂ.
ಒಂದೇ ಟ್ಯಾಂಕ್ ಇರೋದು.
ಈ ಕೆಳಗಡೆ ಒಂದು ಟ್ಯಾಂಕರು, ಮ್ಯಾಲ್ಗಡೆ ಒಂದು ಟ್ಯಾಂಕರು.
ಎಷ್ಟು ಮನೆ ಐತೆ ಇಲ್ಲಿ?
ಒಂದು 60 ಮನೆ ಗಂಟ ಅವೆ ಶೆಡ್ಡು ಪಡ್ಡೆಲ್ಲ ಸೇರಿಸಿ
ಜಾಸ್ತಿ ಬಿಡು.
ಜಾಸ್ತಿನೇ ಅವೆ,
60-65 ಗಂಟನೇ ಅವೆ.
ಒಂದು 70 ಅನ್ಕೊಳಪ್ಪ.
ನೀರು ಸಾಕಾಯ್ತದ ನಿಮಗೆಲ್ಲ?
ನೀರೇನೋ ಸಾಕಾಯ್ತವೆ.
ನೀರು ಒಂದು ಟ್ಯಾಂಕರ್ ಸಾಕಾಗಲ್ಲ, ಖಾಲಿ ಆಗಿ ತಿರ್ಗಾ ಬಿಟ್ರೆ ಎಲ್ಲರಿಗೂ ಸಾಕಾಯ್ತದೆ. ಒಂದು ಟ್ಯಾಂಕರ್ ಬಿಟ್ರೆ ಎಲ್ಲಿ ಮ್ಯಾಗಡಿಗೆ ಹಿಂಗೆ ಒತ್ಕೊಬರಕ್ಕಾಗಲ್ವಲ್ಲ ನೀರುಗಳ್ನ.
ಹ್ಞೂ.
ಮ್ಯಾಲ್ಗಡೆಗೆ ಈಗ ಬಾರ್ಗೆ ಅವಲ್ಲ ಮನೆ, ಅವಕ್ಕೆ ಎತ್ಕೊಬರಕ್ಕಾಗಲ್ಲ, ಇಲ್ಲೊಂದು ಟ್ಯಾಂಕರ್ ಹಾಕ್ತೀವಿ ಅಂತ ಹೇಳ್ತಾ ಇರೋದು.
ಅಲ್ಲಿಂದ ಎರಡು ದಪ್ಪ ಮೂರು ದಪ್ಪ ಒಡ್ಡಾಡೋದಕ್ಕೆ ಸಾಕಾಯ್ತದೆ. ಏನೋ ವಯಸ್ಸಾಗಿರೋರಂತೂ ಎತ್ಕೊ ಬರ್ತಾರೆ ಸುಧಾರಿಸ್ಕೊಂಡು. ನೋಡಿ ಇಂಥ ಮುದುಕರು ಏನು ಮಾಡ್ತಾರೆ, ಒಂದಪ್ಪ ಎತ್ಕೊ ಬರೋದಕ್ಕೆ ಸಾಕಾಯ್ತದ ಅವ್ರಿಗೆ ನೀರ.
ಕೆಲ್ಸಕ್ಕೆಲ್ಲ ಎಲ್ಲಿ ಹೋಗ್ತೀರಿ?
ಹೋಯ್ತಾರೆ ಔಷಧಿ ಗಿಷ್ಧಿ ಹೊಡ್ಯಕ್ಕೆ. ಹಿಂಗೆ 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 ಕಾಲ ಮಾನ್ಕೆ ಕಾಲ ಬಂದ್ರೆ ಮಾನ್ಕೆ ಕುಯ್ಯಕ್ಕೆ ಹೋಯ್ತಾರೆ, ಔಷಧಿ ಕಾಲ ಬಂದ್ರೆ ಔಷಧಿ ಕುಯ್ಯಕ್ಕೆ ಹೋಯ್ತಾರೆ, ಹೊಲ ಕುಯ್ಯೋರು ಹೊಲ ಕುಯ್ಯಕ್ಕೆ ಹೋಯ್ತಾರೆ, ಹಂಗಂಗೆ ಹೋಯ್ತಾರೆ.
ಹ್ಞೂ.
ಪಿಂಚಣಿ ಎಲ್ಲ ಕೊಡ್ತಾರಾ ವಯಸ್ಸಾದವ್ರಿಗೆ?
ಹ್ಞೂ, ನಿಮ್ಗೆ ಪಿಂಚಣಿ ಎಲ್ಲ ಬರ್ತದಾ? ದುಡ್ಡು ದುಡ್ಡು ಬರ್ತದಾ? ಹ್ಞೂ, ಬರ್ತದೆ. ಅಂಥದ್ದೆಲ್ಲ ಮಾಡಿಸ್ಕೊಟ್ಟವ್ರೆ.
ಹ್ಮ್. ಅರ್ಧ ಜನಕ್ಕೆ ಅಷ್ಟೇ, ಇನ್ನ ಅರ್ಧ ಜನಕ್ಕೆ ಇಲ್ಲ.
ಅಂಥದ್ದೆಲ್ಲ ಅರ್ಧ ಜನಕ್ಕೆ ಮಾಡಿಕೊಟ್ಟವ್ರೆ. ಇಲ್ಲ, ಈಗ ಏನಂತ ಈ ಮನೆಗಿನ್ನೆ ಕಟ್ಸ್ಕೊಳಕ್ ಮಾತ್ರ ಈ ಆಧಾರ ಕಾರ್ಡು, ಅಕ್ಕಿ ಕಾರ್ಡು ಒಂದು ಮಾಡಿಸ್ಕೊಡ್ಬೇಕು ಜನಗಳಿಗೆ ಅಷ್ಟೇ. ಏನು ಸಡ್ಡು ಮಳೆ ಬಂದರೆ, ವಿಪರೀತ ಮಳೆ ಬರ್ತದಲ್ಲ, ಅವಾಗ ಸೋರ್ತದೆ.
ಏನು ಪಿಂಚಣಿ ಬರ್ತದೆ ಕಣಪ್ಪ, ತಿಂಗ್ಳು ತಿಂಗ್ಳಿಗೂ ತಗೋತೀನಿ.
ಈಗ ಏನಾನ ಕಾಸು ಪಾಸು ಕೊಟ್ಟು ಹಿಂಗೆ ಟಾರ್ಪಲ್ ತಗೊಂಬಂದು ಹೊಚ್ಕೊಳ್ಳೋರು
ಹ್ಞೂ.
1200 ರೂಪಾಯಿ, 1200 ರೂಪಾಯಿ ಕೊಡ್ತಾರೆ, ಇನ್ನೇನು ಜಾಸ್ತಿ ಕೊಡ್ತಾಯಿಲ್ಲ ಅಲ್ಲಿ.
ಹೊಚ್ಕೋತಾರೆ. ಅಕ್ಕಿ ಕಾರ್ಡ್ ಮಾಡಿಸ್ಕೊಡ್ತೀನಿ, ಆಧಾರ್ ಕಾರ್ಡ್ ಮಾಡಿಸ್ಕೊಡ್ತೀನಿ ಅಂತ ಬರ್ತಾರೆ. ಅದೇನು ಕಾಣೆ, ಮಾಡಿಸ್ಕೊಟ್ಟಾರ ಕೊಡೋದೇ ಇಲ್ಲ.
ಹಣ ಕೊಟ್ಟರೆ ಮಾಡಿಕೊಡ್ತಾರೆ, ಹಣ ಕೊಡ್ದರೆ ಮಾಡಿಕೊಡ್ತಾರೆ ಅವರು. ಹೇಳು, ನಮ್ಮ ಕೈಯಿಂದ ಕಾಸು ಕೊಟ್ಟರೆ ನಿಮಗೆ.
ಎಲ್ಲ ಫ್ರೀಯಾಗಿ ಫ್ರೀಯಾಗಿ ಮಾಡ್ಕೊ ಕೊಡ್ತೀನಿ ಅಂತ ಹೇಳೋದು.
ಹ್ಞೂ.
ಮೀಟಿಂಗ್ ಮಡಗಿದಾಗ ಇಲ್ಲಿ
ಯಾರು ಮೀಟಿಂಗ್ ಮಾಡಿದ್ದು?
ಫ್ರೀಯಾಗಿ ಅಂತ.
ಇಲ್ಲಿ ಮೀಟಿಂಗ್ ನಡೆದಂಗೆ ಹಂಗೆ ಅಂದರು, ಫ್ರೀಯಾಗಿ ಮಾಡ್ಕೊಟ್ಬಿಡ್ತೀವಿ ನಾವು ಫ್ರೀಯಾಗಿ ಅಂತ.
ಮೀಟಿಂಗ್ ಯಾರು ಮಾಡಿದ್ದು?
ಫ್ರೀಯಾಗಿ ಹೋಗೋಣ, ಫ್ರೀಯಾಗಿ ಹೋಗೋಣ.
ಮೀಟಿಂಗ್ ಅದು ಯಾರೋ ಮಾಡಿದ್ರು ಕಣಪ್ಪ, ಅವಾಗ ಒಂದು 2 ವರ್ಷ ಆಯಿತು.
ಹ್ಮ್. ಒಟ್ನಲ್ಲಿ ಪಂಚಾಯತಿಯವ್ರು ಎಲ್ಲಾರು ಸೇರಿದ್ರು.
ಏನು ಫ್ರೀಯಾಗಿ ಮಾಡಿಕೊಟ್ಟಾರೋ?
ಹಾಂ.
ನಮ್ಮ ಕೈಯಿಂದ ಕಾಸು ಹಾಕಿದ್ರೆ ಅದು ಮನೆ, ಇಲ್ದಿದ್ರೆ ಮನೆಯೂ ಇಲ್ಲ, ಕೋಣೆನೂ ಇಲ್ಲ.
ಪಂಚಾಯತಿ ಕಡೆಯವ್ರು ಎಲ್ಲಾರು ಸೇರಿದ್ರು.
ಆ ಅಕ್ಕಿ ಕಾರ್ಡ್ ಮಾಡ್ಸಕ್ಕೆ ಹೋದರೆ 1 ಗಂಟೆ ಟೈಮು, 2 ಗಂಟೆ ಟೈಮು ಲಾಸ್ಟು.
ಬಾತ್ರೂಮ್ ಎಲ್ಲಾರು ಆಯ್ತಾ?
ಬಾತ್ರೂಮ್ ಕೆಲವು ಇಲ್ಲ.
ಕೆಲವ್ರಿಗೆ ಅದೇ, ಕೆಲವ್ರಿಗಿಲ್ಲ.
ಅದೇನೇ ಹಿಂಗೆ ಸೀಟು ಮನೆ ಇರೋರಿಗೆ ಮಾಡಿಸಿ ಮಾಡಿಸಿ ಕೊಟ್ಟವ್ರೆ, ನಮ್ಮಂಗೆ ಸಡ್ಡು ಇರೋರಿಗೆ ಮಾಡಿಸ್ಕೊಡ್ಲಿಲ್ಲ.
ಹಾಂ.
ಅಯ್ಯೋ, ಸೀಟಿನ ಮನೆ ಇರೋರ್ಗು ಎಲ್ಲ ಮಟ್ಟಾಗವೆ, ಒಂದ್ ನಾಲ್ಕೈದು
ಈ ಸೋಲಾರ್ ಎಲ್ಲ ಯಾವಾಗ ಹಾಕಿದ್ರು?
ಆ ಸೋಲಾರೆಲ್ಲ ಸಂಘದ ಕಡೆಯಿಂದ ಬಂದು ಹಾಕಿರೋದು.
ಮಾತ್ರಕ್ಕೆ ಚೆನ್ನಾಗಿರೋದು.
ಯಾವ ಸಂಘದ ಕಡೆಯಿಂದ?
ಯಾವ ಸಂಘ?
ಅದಕ್ಕೇನು ಕಾಸು ಇಸ್ಕೊಂಡ್ರಾ?
ಈ ಮನೆ ಕಟ್ಟಿ ಮಗ, ಈ ಮನೆ ಕಟ್ಟಿ ಹೊಸ ವರ್ಷ ಆಯ್ತು,
ಇಲ್ಲ, ಅದು ಬೈರೇಗೌಡ್ರು ಹಾಕ್ಸಿರೋದು.
ಕಾಸು ಇಸ್ಕೊಂಡ್ರಾ ಅದಕ್ಕೆ?
ಹಾಂ.
ಅದೇನ್ ಮಾಡ್ಕೊಂಡ್ರೋ ಗೊತ್ತಿಲ್ಲ.
ಸುಮಾರು ವರ್ಷ ಆಯಿತು.
ಇಲ್ಲ.
ಆವಾಗಿಂದ ಕಂದಾಯ ಕಂದಾಯ ಕಂದಾಯ
ನಾವೇನು ಕೊಡ್ಲಿಲ್ಲ.
ಎಲ್ಲ ಮನೆಗೂ ಹಾಕಿಸಿದಾರಾ?
ಕಂದಾಯ ಅಂದ್ಕೊಂಡು
ಮನೆಗಳಿಗೆ ಸೋಲಾರ್ ಹಾಕ್ಸ್ಕೊಂಡಿರೋಕೆ ಕೊಟ್ಟಿರೋದು. ಅದು ಸಂಘದ ಕಡೆಯಿಂದ ಹಾಕ್ಸಿರೋದು ಈ ಕೃಷ್ಣಮೂರ್ತಿ.
ನಾವು ಕೈಲಿಲ್ದವ್ರು ಬಾಯಿಲಿಲ್ದವ್ರು ಎಲ್ಲ ಒತ್ತನ್ ಕಟ್ಟೋಣ, ಕಂದಾಯ ಕಟ್ರಿ ಕಂದಾಯ ಕಟ್ರಿ ಅಂತ ಬರ್ತಾರೆ.